ವರುಣಾದಲ್ಲಿ ಆ ಒಂದು ಸಭೆ ಮಾಡೋ ಸಂದರ್ಭದಲ್ಲಿ ಹೆಣ್ಮಗಳು ಬಂದಾಗ ಅವಳನ್ನ ಹಿಡ್ಕೊಂಡು ಎಳೆದಾಡಿದ್ದು ನಾವು ನೋಡಿದ್ದೀವಿ. ಅದೆಲ್ಲ ಕೂಡ ಮಾಧ್ಯಮ. ಅಂದ್ರೆ ಪಬ್ಲಿಕ್ಗೂ ಮರ್ಯಾದೆ ಕೊಡಲ್ಲ. ಯಾರು ಓಟ್ ಹಾಕಿದಾರೋ ಅವ್ರಿಗೂ ಮರ್ಯಾದೆ ಇಲ್ಲ. ನಿನ್ನೆ ಯಾರೋ ಪಾಪ ನನ್ನ ಮಗುನ ಕಾಪಾಡಿ ಕಾಪಾಡಿ ಅಂತ ಬೇಡ್ತಾನೆ ಇದ್ದಾಳೆ ಅಲ್ಲಿ ಕುಂದುಕೊರತೆ ಸಭೆಯಲ್ಲಿ. ಕೇರ್ ಮಾಡಿದ್ರೆ ಹೊರಟೋಗ ಮನುಷ್ಯ, ಅವ್ರನ್ನೂ ಕೇರ್ ಮಾಡಲ್ಲ ಅದು.
ಅಪರೂಪದ ಹದಿನಾರು ಕೋಟಿ ಖರ್ಚು.
ಲೋಕಾಯುಕ್ತ ತನಿಖೆ ಮಾಡಿ
ಆಮೇಲೆ ಅಧಿಕಾರಿಗಳು ಅಧಿಕಾರಿಗಳು ಡಿ ಸಿಗೂ ಗೌರವ ಕೊಡಲ್ಲ, ಎಸ್ ಪಿಗೆ ಗೌರವ ಕೊಡಲ್ಲ. ಲೇ ಬಾ ಹೋಗು ಅಂತಾರೆ. ಇಲ್ಲೇ ಬೀದಿಯಲ್ಲಿ ಹಿಂಗಾದ್ರೆ ಇನ್ನೇನಾನ ಇಂಡೋರ್ ಮೀಟಿಂಗಲ್ಲಿ ಇವ್ರು ಮಾತಾಡೋ ಅಂತ ಮಾತುಗಳೇನಾನ ಕೇಳ್ಬಿಟ್ರೆ ಈ ಅಧಿಕಾರಿಗಳು ಯಾಕನ ಹೋತಾರೋ ಗೊತ್ತಿಲ್ಲ ಅಂತ.
ಇದೇ ಅಧಿಕಾರಿಗಳೇ ಅಲ್ವಾ ಲೋಕಾಯುಕ್ತ ತನಿಖೆ ಮಾಡಿದ್ದು?
ಹ್ಮ್
ಇದೇ ಪೊಲೀಸ್ ಅಧಿಕಾರಿಗಳೇ ಅಲ್ವಾ ಸರ್ ಲೋಕಾಯುಕ್ತ ತನಿಖೆ ಮಾಡಿದ್ದು Siddaramaiah?
ಅವಾಗ ಹೋಗಿ ಪೊಲೀಸ್ ಅಧಿಕಾರಿಗಳ ಮುಂದೆ ಕೈ ಕಟ್ಕೊಂಡು ನಿಂತಿದ್ರಲ್ಲ ಅಲ್ಲಿ ಹೋಗಿ, ಇದೇ ಪೊಲೀಸ್ ಯಾವಾಗ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ಹೊಡಿಯಕ್ ಹೋಗಿದ್ರಲ್ಲ ಈ ಪೊಲೀಸ್ನ, ಅದೇ ಪೊಲೀಸರ ಮುಂದೆ ಕೈ ಕಟ್ಕೊಂಡು ಮೈಸೂರಲ್ಲಿ ಹೋಗಿ ನಿಂತ್ಕೊಂಡು ಕೂತಿದ್ರಲ್ಲ ಹೇಳಿಕೆ ಕೊಡಕ್ಕೆ, ಅವಾಗ ಅವಾಗ ಕಪ್ಪಾಳ ಕೊಡಿಬೇಕಾಯ್ತು. ಲೋಕಾಯುಕ್ತ ಪೊಲೀಸರಿಗೆ ಹೋಗಿದ್ರಲ್ಲ ಅವಾಗ ಕಪ್ಪಾಳ ಕೊಡಿಬೇಕಾಯ್ತು. ಏಯ್ ಯಾಕೋ ತನಿಖೆ ಮಾಡ್ತೀಯ ನೀನು ಅಂತೇಳಿ ಕಪ್ಪಾಳ ಕೊಡಿಬೇಕಾಯ್ತು ಅದನ್ನ. ಇದು ದುರಂಕಾರದ ಪರಮಾವಧಿ. ಈ ರಾಜ್ಯ ಸರ್ಕಾರ ಹೆಂಗ್ ನಡೀತಾ ಇದೆ ಅನ್ನೋದು ಅರ್ಥ ಆಗ್ತಾ ಇದೆ. ಈ ರಾಜ್ಯದಲ್ಲಿ ಈಗಾಗಲೇ ಕಾನೂನು ಸುವ್ಯವಸ್ಥೆ ಕೆಟ್ಟೋಗಿದೆ. ಮುಖ್ಯಮಂತ್ರಿಗಳ ಈ ನಡೆಯಿಂದ ರೌಡಿಗಳ ರೌಡಿಗಳ ರಾಜ್ಯ ಆತತೆ ಇನ್ಮೇಲೆ. ಇದು ರೌಡಿಗಳ ರಾಜ್ಯ ಆತತೆ. ಪುಡಿ ಪುಡಿ ರೌಡಿಗಳೆಲ್ಲ ಬೀದಿಯಲ್ಲಿ ನಿಂತ್ಕೊಂಡು ಪೊಲೀಸವ್ರನ್ನ ಹೊಡಿಯಕ್ಕೆ ಹೋದ್ರೆ, ಮುಖ್ಯಮಂತ್ರಿನೇ ಹೊಡೆದಿದ್ದಾರೆ ನಾವೇನು ಹೊಡೆದ್ರೆ ಅಂತ ಹೊಡಿಯಕ್ಕೆ ಹೋದ್ರೆ ರಾಜ್ಯದ ಸ್ಥಿತಿ ಏನಾಗ್ತತೆ ಅದನ್ನ ಜನ ಅರ್ಥ ಮಾಡ್ಕೋಬೇಕು.
DkShivakumar ಹೇಳಿದ್ದಾರೆ ಸರ್, ನಿನ್ನೆ ಕಪ್ಪುಪಟ್ಟಿ ಪ್ರದರ್ಶನ ಮಾಡಿ ಪ್ರತಿಭಟನೆ ಮಾಡಿದ್ರು ನಮ್ಮ ಕಾರ್ಯಕರ್ತರು. ಅದಕ್ಕೆ ಇನ್ನು ಮುಂದೆ BJP ಎಲ್ಲೇ ಪ್ರತಿಭಟನೆ ಸಭೆ ಮಾಡಿದ್ರು ಕೂಡ, ಒಂದ್ ಸಭೆ ಮಾಡಿದ್ರು ಕೂಡ ನಾವು ಕೊಡಲ್ಲ ಅಂತ ವಾರ್ನಿಂಗ್ ಮಾಡಿದ್ರು.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ಸವಾಲು,
ಇದು ಕಾಂಗ್ರೆಸ್ನ ಶಪಥ ಅಂತ ಹೇಳಿದ್ದಾರೆ.
ಶಪಥ, ಸವಾಲು, ವಾರ್ನಿಂಗು, ಸೈರನ್ನು ಎಲ್ಲ ಮಾಡ್ಬಿಟ್ಟಿದ್ದಾರೆ. ನಾನು DkShivakumar ಹೇಳಕ್ ಇಸ್ತೇನೆ, ಅಣ್ಣ ಈ ಉಳಿದಿರೋದೇ ಎರಡು ರಾಜ್ಯ ದೇಶದಲ್ಲಿ, ನೀನು ಅದು ಕಿತ್ಕೊಂಡು ಹೋಗ್ತತೆ. ಇನ್ನೇ ನೆಕ್ಸ್ಟ್ ಎಲೆಕ್ಷನ್ ಅದು ಕಿತ್ಕೊಂಡು ಹೋಗ್ತಾರೆ. ಕಾಂಗ್ರೆಸ್ ಮುಕ್ತ ಭಾರತ ಆಗಕ್ಕೆ ಇನ್ನೆರಡೇ ರಾಜ್ಯ ಉಳಿದಿರೋದು ನಿಮ್ದು. ನೀನ್ ಸವಾಲ್ ಹಾಕಿದ್ರೆ ಯಾರ ಹತ್ರ ಆಗ್ತಾ ಇದೆಯಾ ಸವಾಲು? ಇಡೀ ಪ್ರಪಂಚದಲ್ಲೇ ನಂಬರ್ ಒನ್ ಪಾರ್ಟಿ ನಾವು, ಇಡೀ ಪ್ರಪಂಚದಲ್ಲಿ ನಂಬರ್ ಒನ್ ಪಾರ್ಟಿ. ಇಪ್ಪತ್ತಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಅಧಿಕಾರ ಮಾಡ್ತಾ ಇದ್ದೀರಿ ನಾವು. ಈ ದೇಶದ ಪ್ರಧಾನಿ ಭಾರತೀಯ ಜನತಾ ಪಾರ್ಟಿಯವರು, ಇಪ್ಪತ್ತು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ.
ಈ ಈ ರೋಪ್ಗಳನ್ನೆಲ್ಲ ಎದುರಿಸುವಂತ ಶಕ್ತಿ ನಮ್ಮ BJP ಕಾರ್ಯಕರ್ತರ, ಮಹಿಳಾ ಕಾರ್ಯಕರ್ತರನ್ನೇ ತಡೆಯಕ್ಕಾಗಿಲ್ಲ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ನೀನು ಅಂದ್ರೆ, ಆ ಮಹಿಳಾ ಕಾರ್ಯ ಐದು ಜನ ಮಹಿಳಾ ಕಾರ್ಯಕರ್ತರನ್ನೇ ನಿಮ್ ಕೈಲಿ ತಡೆಯಕ್ಕಾಗಿಲ್ಲ ಅಂದ್ಮೇಲೆ ಕೋಟ್ಯಾಂತರ ಜನ ಇರೋ BJP ಯವ್ರನ್ನ ನೀವು ತಡೆಯಕ್ ಸಾಧ್ಯನಾ? ಹೇಳ್ಬೇಕಾದ್ರೆ ಸ್ವಲ್ಪ ಸಂಯಮ ಇರಲಿ. ಏನೋ ಮುಖ್ಯಮಂತ್ರಿಗೆ ಪಾಪ ಅಧಿಕಾರ ಹೋಗ್ತಾ ಇದೆ ನವೆಂಬರಲ್ಲಿ ಅಂತ ಅವ್ರೇನೋ ಫ್ರಸ್ಟ್ರೇಷನ್ ಆಗಿ ಏನೇನೋ ಪಾಕಿಸ್ತಾನ ಅಂತ ಮಾತಾಡ್ತಾರೆ, ಬಾಂಗ್ಲಾದೇಶ ಅಂತ, ಚೈನಾ, ಏನೇನು ದೇಶನ ಮಾತಾಡ್ತಾರೆ. ನೀವ್ಯಾಕೆ ಮಾತಾಡ್ತೀರ? ಅದರಿಂದ ಸಂಯಮ ಇರಲಿ. ಹೋರಾಟ ಯಾವುದಕ್ಕೋಸ್ಕರ ಮಾಡಿದ್ದಾರೆ? ನೀವು ಪಾಕಿಸ್ತಾನ ಪರವಾಗಿ ಮಾತಾಡಿದಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ. ಹಿಂದೆ ನಾನು ಹೋಮ್ ಮಿನಿಸ್ಟರ್ ಆಗಿದ್ದೆ, ನನ್ನ ಕಾರ್ ಹತ್ರ ಎಲ್ಲ ಬಂದು ಮಲಗಿದ್ರು, ಅರ್ಧ ಗಂಟೆ ಒನ್ ಅವರ್ ಮಲಗಿದ್ರು. ನಾನು ಕಪಾಳಕ್ಕೆ ಹೊಡೆದ್ ನಾವು ಯಾರಿಗಾನ, ನಾನೇನಾನು ಬೈದ್ನೆ ಯಾರಿಗಾನ? ನಾನು ಕ ಸಮಾಜದಿಂದ ಇಳಿದು ಅವ್ರು ಮಾತಾಡಿಸಿ, ಏನಪ್ಪ ನಿಮ್ಮ ಮನವಿ ಏನಿದೆ ಕೊಡ್ರಿ, ಸರ್ಕಾರ ಪರಿಗಣನೆ ಮಾಡ್ತೀರಿ, ನಾವು ತಪ್ಪಿದ್ರೆ ತಿದ್ಗೋಣ. ನಾಲ್ಕು ಸರಿ ಧಿಕ್ಕಾರ ಹಾಕೋದ್ರು ಹೋದ್ರು, ಅವರಷ್ಟು ಅವ್ರು ಹೋಗ್ತಾರೆ. ಇದು ಡೆಮೋಕ್ರಸಿ, ಇದು ಡೆಮಾಕ್ರಸಿ, ಇದು ಪ್ರಜಾಪ್ರಭುತ್ವ. ಇದು ಏನು ಡಿಕ್ಟೇಟರ್ ಅಲ್ಲ. ನೀವೇನೋ ಡಿಕ್ಟೇಟರ್ ಆಗಿದ್ರೆ ಪ್ರತಿಭಟನೆ ಮಾಡಬಾರ್ದು, ಹೋರಾಟ ಮಾಡೋದು. ಈಗ ಹದಿನೆಂಟು ಜನ ಸಸ್ಪೆಂಡ್ ಮಾಡಿದ್ದೀರಾ ಅಂದ್ರೆ ಇದೆಲ್ಲ ನಿಮ್ಮ ಅಹಂಕಾರದ, ದುರಹಂಕಾರದ ಪರಮಾವಧಿ. ಇದೆಲ್ಲ ರಾಜ್ಯದ ಜನ ನೋಡ್ತಾ ಇದ್ದಾರೆ ಈಗ.